ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರ ಒಂದು ತಂದೆ ಬಂದಿರುವುದು ಬಹಳಷ್ಟು ಜನರಿಗೆ ತುಂಬಾನೇ ಖುಷಿ ಇದೆ. ಇದೇ ಒಂದು ಟೈಮ್ನಲ್ಲಿ ತಂದೆ ಬಂದು ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ತಂದೆಯನ್ನ ತುಂಬಾನೇ ಚೆನ್ನಾಗಿಯೂ ಕೂಡ ಹಗ್ ಮಾಡ್ತಾರೆ, ನಂತರ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ತುಂಬ ತಿಂಗಳಾಗ್ಬಿಡಿತಂತೆ ತಂದೆಯ ಜೊತೆ ಮಾತನಾಡಿ ಟಚ್ನಲ್ಲಿದ್ದು ನಂಬರನ್ನು ಕೂಡ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ. ಸೊ ಹೀಗಾಗಿ ತಂದೆಯನ್ನ ನೋಡಬೇಕೆನ್ನುವಂಥ ಕಾತುರ ಅವ್ರಿಗೂ ಕೂಡ ಇತ್ತು. ಈ ಕಡೆ ಮಗನನ್ನು ನೋಡಬೇಕೆಂಬ ಹಂಬಲ ಕೂಡ ಇತ್ತು. ಅದೇ ರೀತಿ ತಂದೆ ಮಗ ಇಬ್ಬರು ಕೂಡ ಈಗ ಒಂದಾಗಿದ್ದರೆ ಒಂದು ವೇದಿಕೆ ಮೇಲೆ ನಿಜಕ್ಕೂ ಕೂಡ ಖುಷಿಯ ವಿಚಾರ. ಒಂದು ಪ್ರೋಗ್ರಾಮ್ಗೆ ನಿಜಕ್ಕೂ thanks ಅನ್ನು ಹೇಳಬೇಕು. ಈ ಒಂದು ಟೈಮ್ನಲ್ಲಿ ತಂದೆ ಒಳಗಡೆ ಬಂದು ಮರಿಮಾತಯ್ಯ ಅಂತ ಇವರ ಹೆಸರು, ವಿನಯ್ ಅವರಿಗೆ ಕ್ಲಾಸನ್ನು ತಗೊಂಡಿದ್ದಾರೆ. ಮಗನನ್ನ ಟಾರ್ಗೆಟ್ ಮಾಡ್ತಿದ್ದಾನಲ್ಲ, ಸೊ ಅದಕ್ಕೋಸ್ಕರ ನನ್ನ ಮಗ ನನಗೆ ಚೆನ್ನಾಗಿ ಗೊತ್ತಿದೆ, ಆತ ನನಗೆ ಯಾವಾಗಲೂ ಕೂಡ ಹೀರೋನೆ. ಸೊ ಆತ ಚೆನ್ನಾಗಿ ಆಟ ಆಡ್ತಿದ್ದಾನೆ, ಏನಕ್ಕೆ ಅವನ್ನ ಟಾರ್ಗೆಟ್ ಮಾಡ್ತೀರಾ, ಅವನಿಗೆ ಬೆದರಿಕೆ ಹಾಕ್ತೀರಾ, ಅವನಿಗೆ ಎದುರಿಸ್ತೀರಾ, ಅವನ ಪಾಡಿಗೆ ಆಟ ಆಡೋಕೆ ಬಿಡಿ, ನಿಮ್ಮ ಪಾಡಿಗೆ ನೀವು ಆಟ ಆಡ್ಕೊಳ್ಳಿ. ಸೊ ಈಗಿಂದ ಮಾತನ್ನು ಕೂಡ ತಿಳಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ತಂದೆ ಈಗ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಒಂದು ಖುಷಿಯ ವಿಚಾರ. ಡ್ರೋನ್ ಪ್ರತಾಪ್ ತಂದೆ ಬಂದಿರುವುದಕ್ಕೆ ಸಾಕಷ್ಟು ಜನರಿಗೆ ಖುಷಿ ಆಯ್ತು. ನಿಮಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಇವರಿಗೆ ವೋಟ್ ಮಾಡಿದ್ದೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಇವರ ಸೇವ್ ಆಗಿದ್ದಾರೆ, ನಾಮಿನೇಷನ್ ಇಂದ ಬಚಾವಾಗಿದ್ದಾರೆ. ನಮ್ರತ ಅವರು ಸೇವ್ ಮಾಡ್ತಾರೆ, ಮುಂದಿನ ವಾರಕ್ಕೆ ಕಾಲಿಟ್ಟಿದ್ದಾರೆ. ನೋಡೋಣ ಮುಂದಿನ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ ಅಂತ ಪ್ರತಿಯೊಬ್ಬರು ಸಹ ಖುಷಿ ಪಟ್ಟಿದ್ದಾರೆ. ನಿಜ ಅದು.